ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಕೆಂಚಪ್ಪಣ್ಣವ್ರ ಶೆಡ್ಡಲ್ಲಿ ಬಂದಿದ್ದೇನೆ. ಒಂದಿಷ್ಟು ಹಸುಗಳಿದೆ ಇಲ್ಲಿ. ಈ ಎಲ್ಲ ಗೀರ್ ಹಸುಗಳು ವ್ಯಾಪಾರಕ್ಕೆ ಇರ್ತವೆ ನೋಡಿ. ಬನ್ನಿ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಶೆಡ್ಡೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇಷ್ಟೆಲ್ಲ ಹಸುಗಳೆಲ್ಲ ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಎಲ್ಲ ಗೀರ್ ಹಸುಗಳಿದಾವ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡಿಕೊಡೋಣ ಪೂರ್ತಿ.
ಹೌದು ಸರ್, ನಮ್ಮದು ಹಾವಿನಾಳ ಊರ್ರಿ, ಬಿಜಾಪುರ ಜಿಲ್ಲಾ ಚಡಚಣ ತಾಲೂಕು ಹಾವಿನಾಳ ಊರ್ರಿ.
ಹಾಂ ರೀ, ಕೆಂಚಪ್ಪ ಅವ್ರಿ.
ಹಾಂ, ಕೆಂಚಪ್ಪ ಅವ್ರು.
ಓಕೆ, ನಿಮ್ಮ ಈಗ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಹೆಂಗೆ ಬರ್ಬೇಕಂತ ಹೇಳ್ತೀರಾ?
ಕೆಂಚಪ್ಪ ಸರ್, ಬಿಜಾಪುರದಿಂದ ಬರ್ಬೇಕಾರ ಬಿಜಾಪುರ ಹೊರ್ತಿ ಜಳಕಿ ಬಂದು ಬೋರ್ಡಲ್ ಗೋಡಿಯಾಳ ಬರ್ಬೇಕ್ರಿ.
ಹಾಂ ರೀ, ಜಳಕಿಗೆ ಬಂದು ಈ ಕಡೆ ಬರ್ಬೇಕಾ?
ಹೌದು ಸರ್, ಜಳಕಿ ಬಂದವ್ರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹಾಂ ಹಾಂ,
9902074549 ರೀ.
ಓಕೆ. ಎಷ್ಟು ಹಸುಗಳು ಅವ್ರಿ ನಿಮ್ಮ ಕಡೆ ಈಗ?
ನಮಗೆ 11 ವರ್ಷ ಅವ್ರಿ ಸರ್.
11 ಹಸುಗಳು.
ಹಾಂ
ಓಕೆ, ಎಲ್ಲ ಗಿರ್ ಜಾತಿನೇ ಅದಾವ್ರಿ? ಬೇರೆ
ಹಾಂ, ಗಿರ್ ಜಾತಿನೇ ಸರ್. ಗಿರ್ ಜಾತಿ ಒಂದು ಲಿಲ್ಲಿ ಹಿಡಿದ್ರಿ ವೈಟ್.
ವೈಟ್ ಒಂದು ಐತೇನ್ರಿ?
ಹಾಂ, ವೈಟ್ ಅದ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳಿದೆ ನೋಡಿ.
ಹಾಂ,
ಒಂದೊಂದು ಹಸುಗಳು ಕೇಳೋಣ ಏನು ಹೇಳ್ತಾರೆ ವ್ಯಾಪಾರ ಅಂತ ಅನ್ನೋರು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲಿನ ಸರ್.
ಎರಡನೇ ಸೂಲಿಂದ.
ಹ್ಞೂ,
ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎರಡನೇ ಸೂಲಿಂದಂತೆ ಸಮಾಧಾನ ಇದೆ ನೋಡ್ರಿ.
ಅದೇ ಸಮಾಧಾನ.
ಓಕೆ, ನೀವು ಕೂಡ ಇಲ್ಲಿ ಶೆಡ್ಡಿಗೆ ಬಂದು ಪ್ರತಿಯೊಂದು ಹಸುಗಳು 1ರಿಂದ 4 ಸಲ ಪರಿಶೀಲನೆ ಮಾಡಿ ಹಸುಗಳನ್ನು ಖರೀದಿ ಮಾಡಿರಿ. ಒಂದೇಳೆ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಮಾಹಿತಿ ಇರುವಂಥ ಹಿರಿಯ ರೈತರು ಕರ್ಕೊಂಬಂದು ಕೂಡ ಹಸುಗಳನ್ನು ಪರಿಶೀಲನೆ ಮಾಡಿರಿ. ಎರಡನೇ ಸೂಲಿಂದ ಅಣ್ಣ ಇದು?
ಹೌದು ಸರ್, ಎರಡನೇ ಸಲ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 2 ದಿವಸ ಹೋಗ್ತಾವ ಸರ್.
ಇನ್ನೊಂದು 8 ದಿವಸ.
ಹಾಂ, 2 ದಿವಸ ಹೋಗ್ತಾವ ಸರ್.
ಓಕೆ, ಇನ್ನೊಂದು 8 ದಿವಸ ಅಂತ ನೋಡ್ರಿ.
ಹಾಂ, 2 ದಿವಸ ಹೋಗ್ತಾವ ಸರ್. ನೋಡ್ರಿ, ಅಗದಿ ಶಾಂತ ಸಮಾಧಾನ.
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 75,000.
75,000 ಅಣ್ಣ.
ಹ್ಞೂ ಸರ್.
ಫ್ರೆಂಡ್ಸ್, ಹಸು 75,000 ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
ಸರ್, ಫೈನಲ್ 65 ಬಂದ್ರೆ ಬಿಡ್ತೇನೆ.
65,000.
ಹ್ಞೂ
ಫ್ರೆಂಡ್ಸ್, ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ.
ಹ್ಞೂ ಸರ್.
ಈ ಹಸು ಅಣ್ಣ
ಈ ಹಸು ಎರಡನೇ ಸಲ ಆದ್ರೆ ಎಲ್ಲಿಗೆ?
ಎರಡನೇ ಸುಲಿಂದ ಅಣ್ಣ ಇದು?
ಹಾಂ, ಎರಡನೇ ಸಲ.
ಓಕೆ, ಅಲ್ಲಾಗಣ್ಣ ಆರಲ್ಲ ಅಂತ ನೋಡ್ರಿ.
ಹಲ್ಲ ಆರಲ್ಲೇ ಅದ.
ಎರಡನೇ ಸೋಲು, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಹಾಂ, ಎರಡನೇ ಸಲ ಆರು. ಹ್ಞೂ,
ನೀವು ಕೂಡ ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳಿ ಸರ್.
80,000.
ಹ್ಞೂ
ಫ್ರೆಂಡ್ಸ್, ಹಸು 80,000 ಹೇಳ್ತಾರೆ ನೋಡ್ರಿ. ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತೆ ಸರ್. ಎಲ್ಲಿಗೆ?
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 20-25 ದಿವಸ ಹೋಗ್ತದೆ ಸರ್.
ಹೆಚ್ಚು ಕಮ್ಮಿ ಒಂದು ತಿಂಗಳಣ್ಣ?
ಹಾಂ, ತಿಂಗಳ ಒಳಗಡೆ ಐತೆ.
ಹೌದು,
ಸಮಾಧಾನ, ಇದು ಶಾಂತ ಸಮಾಧಾನ ಅಂತ.
ಬಿಟ್ಟು ತೋರಿಸ್ತೀರ ಅಂದ್ರೆ ಸರ್?
ಹಾಂ, ನೋಡಿ ನೋಡಿ.
ಬಿಟ್ಟು ಕೂಡ ತೋರಿಸ್ತದ ನೋಡಿ.
ಹಾಂ, ಇದು ತಮ್ಮ ನಿಂದ್ರಲ್ಲ, ಅದಕ್ಕೆ ಕೊಳ್ಬೇಡ, ಅದಕ್ಕೆ ಮೋತಿ ಮ್ಯಾಗ ಹತ್ತು.
ನೋಡಿ ಬ್ರದರ್ ತೋರಿಸ್ತಾ ಇದಾರೆ ಇಲ್ಲಿ.
ಹ್ಞೂ.
ಒಳ್ಳೆ ಶಾಂತ ಸ್ವಭಾವ ಹಸು ಇದೆ ನೋಡಿ. ನೀವು ಕೂಡ ಇದೇ ರೀತಿ ಹಸು ಶಾಂತ ಇದೆಯಲ್ಲ ಅಂತ ಒಂದ್ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಬಿಡ್ತೀರಣ್ಣ ಫೈನಲ್?
ಫೈನಲ್ 75 ಬಂದ್ರೆ ಬಿಡ್ತೇವೆ.
75,000.
ಹಾಂ.
ಫ್ರೆಂಡ್ಸ್, ಈ ಹಸು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಗಿರಣ?
ಹಾಂ ಹಾಂ, ಗಿರ್ ಪ್ಯೂರ್ ಗಿರ್ ಒರಿಜಿನಲ್ ಭಾವನಗರ ಬಿಡ್ಲೇನು.
ಓಕೆ.
ಹಾಂ, ಇದನ್ನ ಎರಡನೇ ಸಲ ಸರ್.
ಇದು
ಜಾಸ್ತಿ ನಮ್ಮಲ್ಲಿ ಎರಡನೇ ಸಲ, ಒಂದನೇ ಸಲ, ಲಾಸ್ಟ್ ಮೂರನೇ ಸಲ.
ಒಂದನೇ ಸೋಲು, ಎರಡನೇ ಸೋಲು, ಮೂರನೇ ಸೋಲು ಲಾಸ್ಟ್ ಅಂತೀರಾ?
ಹಾಂ ಹಾಂ, ಲಾಸ್ಟ್ ರೀ.
ಓಕೆ. ಇದು ಹಲಾಗೇನು ಇರ್ಬೋದಣ್ಣ?
ಅಲ್ಲ ಬಾಯಿ ಮಾಡ್ಯ ಸರ್, ಕಡೆಯಲ್ಲ.
ಬಾಯಿ ಬಿಡೈತಾ?
ಹಾಂ, ಕಡೆಯಲ್ಲ ಕಡೆಯಲ್ಲ.
ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಸರ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಹಾಂ, 8 ದಿವಸ ಹೋಗ್ತಾರೆ, 8 ದಿವಸ.
ಇನ್ನೊಂದು 8 ದಿವಸ.
ಹೌದು ಸರ್, ಇದು 60 ಇದೆ ರೀ.
ಓಕೆ. ವ್ಯಾಪಾರ ಏನು ಹೇಳಿರಣ್ಣ? 60,000.
ಹಾಂ
ಓಕೆ, 60,000 ಹೇಳ್ತಾರೆ ನೋಡ್ರಿ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಫೈನಲ್ ಸರ್, ಇದು 50 ಬಂದ್ರೆ ಬಿಡ್ತೇವೆ ರೀ.
50,000ಣ್ಣ?
ಹಾಂ ಸರ್, ಬಡವ್ರಿಗೆ ಸಣ್ಣ ರೈತರಿಗೆ ಹಾಲು ಒಳಕ್ಕೆ ಚಲೋ ಸರ್.
ಮನೆ ಪೂರ್ತಿಯಾಗಿ ಬೇಕಾದಾಗ ಹಾಕ.
ಹಾಂ, ಮನೆ ಬರ್ತ ಹಾಲು ಒಳಗೆ ಚಲೋ ರೀ.
ಹ್ಞೂ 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 50 ಬಂದ್ರೆ ಬಿಡ್ತೀರಾ?
ಒಂದಾರ ಕಮ್ಮಿ ಟಕ್ಕೆ ಬರ್ತದೆ ರೀ. ಹಾಂ ಹಾಂ, 50 ಬಂದ್ರೆ ಬಿಡ್ತೇವೆ ಸರ್.
ಫ್ರೆಂಡ್ಸ್, ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ತಿಕ್ತಮ್ಮ ತಿಕ್.
ಫ್ರೆಂಡ್ಸ್, ಇಲ್ಲೊಂದು ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡ್ರಿ.
ಹಾಂ ಹಾಂ, ಅಗದಿ ಜಾತ್ರೆ ಆಗದ್ರಿ.
ಜಾತ್ರೆಗೆ ಐತ್ರಿ.
ಹಾಂ, ನೋಡ್ರಿ ಕಿವಿ ಅಟ್ಟ ಅಡ್ಡಲ್ಕ ನೋಡಿ ಸರ್ ಕಿವಿ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಹೊಟ್ಟೆ ಮೂರನೇ ಸಲ ಸರ್.
ಮೂರನೇ ಸೂಲು.
ಹಾಂ ಹಾಂ, ಹೊಸ ಅಣ್ಣ, ಇದು ಪ್ಯೂರ್ ಕ್ವಾಲಿಟಿ ಐತ್ರಿ, ಸಮಾಧಾನ ಅದ ಅದೇ.
ಅಲ್ಲ ಹೊಸಬಾಯಿ ಅಣ್ಣ? ಸಮಾಧಾನ ಐತ್ರಿ.
ಹಾಂ, ಸಮಾಧಾನ ಐತಿ.
ಇದು ಗಬ್ಬೈತಣ್ಣ?
ಹಾಂ, ಗಬ್ಬತ್ರಿ ಒಂದು ಏಳಕ್ಕೊಂದು 10-15 ದಿನ ಟೈಮ್ ಅದ.
10-15 ದಿವಸ ಹೋಗ್ಬೋದಂತೀರಾ?
ಹಾಂ ಹಾಂ.
ಹಾಲಿಗೆ ಹೆಂಗೈತಣ್ಣ ಇವು?
ಹಾಲಿಗೆ ಒಂದು 4ರಿಂದ 5 ಲೀಟ್ರ್ ಇದೆ ಸರ್.
4ರಿಂದ 5 ಲೀಟ್ರು ಚೂರು ಹೆಚ್ಕೊಂಬರ್ಬೋದು.
ಹಾಂ ಹಾಂ.
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 65 ಇದೆ.
65,000.
ಹಾಂ, ಇದು 60,000 ಬಂದ್ರೆ ಬಿಡ್ತೇವೆ ಸರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? 60,000ಣ್ಣ?
ಹಾಂ.
ಫ್ರೆಂಡ್ಸ್, ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎರಡು ಕಡೆ ತೋರಿಸ್ತಾರೆ ನಿಮಗೆ.
ಹ್ಞೂ, ಹೆಚ್ಚೆ ಬತ್ತಮ್ಮ. ಮನ್ಯಾಗ ಅಗದಿ ಸೌನ್ ಅದ ರೀ.
ಸಮಾಧಾನ ಐತ್ರಿ ಅಣ್ಣ.
ಹಾಂ,
ಇವು ಕೆಲವೊಂದು ಹಸುಗಳು ಈ ಕರು ಕೊಟ್ಟ ಮೇಲೆ ಒಂದಿಷ್ಟು ಕೋಪ ಜಾಸ್ತಿ ಆಗ್ತದೆ ಏನಕ್ಕ?
ಇಲ್ಲ ಸರ್, ಅವು ಕರ್ಕೊಟ್ಟ ಮ್ಯಾಗ ಹಗ್ಗ ಅಲ್ಲಿ ಹಗ್ಗ ರೂಢಿ ಇರ್ತದೆ ಸರ್ ಗುಜರಾತ್ನ.
ಅಂದ್ರೆ ಈಗ ಹಾಲು ತೆಗಿಯಾಗ ಹಗ್ಗ ಹಾಕಿ ಹಾಲು ತೆಗಿಬೇಕ್ರಿ ಪ್ರತಿಯೊಂದಕ್ಕೂ.
ಹಾಂ, ಹಗ್ಗ ಹಾಕಿರಿ. ಹಾಂ, ಪ್ರತಿಯೊಂದಕ್ಕೆ ಹಾಕ್ಬೇಕ್ರಿ. ಇಲ್ಲಿ ಎಷ್ಟೋ ಅದ್ರಾಗ 50% ಸಂಬತ್ತಿ ಕಾಲ್ ಕರ್ಲರು ಹಿಂಡ್ತಾವ್ರಿ.
ಕೆಲವೊಂದು ಇರ್ತಾವ್ರಿ ಸಂಬಾಯ್ತು, ಕಾಲಿಗೆ ಹಗ್ಗ ಹಾಕ್ಲಿಲ್ಲ ಅಂದ್ರೆ ಹಾಲು ಹಿಂಡ್ತಾವ್ರಿ.
ಹಾಂ, ಕೆಲವೊಂದು ಹಾಂ ಇರ್ತಾವ್ರಿ. ಹ್ಞೂ ಸರ್.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಹಸು?
ಇದು 60 ಬಿಡ್ತೇನೆ ಸರ್.
60,000ಣ್ಣ?
ಹಾಂ.
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಒಂದು ವೈಟ್ ಕಲರ್ ಹಸು ಇದೆ ನೋಡ್ರಿ. ಇದು ಯಾವ್ದಣ್ಣ ಜಾತಿ?
ಇದು ಗಿರ್ ಇಲ್ಲಿ ಇಲ್ಲಿ ಜಾತಿ ಬರ್ತದೆ ಸರ್.
ಗಿರೊಳಗೆ ಬೇರೆ ಲಿಲ್ಲಿಡಿ.
ಹಾಂ ಹಾಂ, ಇಲ್ಲಿ ಬರ್ತದೆ. ನಾಲ್ಕು ಖಾಲಿ ಕಲರ್ ಮೋತಿ ಮ್ಯಾಗ ಕಿವಿ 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 ಕರ್ಗ್ರಿ.
ಹಾಂ ಹಾಂ, ಈ ತರ ಇದ್ರೆ ಲಿಲ್ಲಿಡಿ ಏನ್ರಿ ಅದು?
ಹಾಂ, ಇಲ್ಲಿ ಇಡ್ರಿ, ಇಲ್ಲಿ ಇಡ್ರಿ.
ಓಕೆ.
ಇದು ಭಾಳ ಬರಲ್ಲ ಸರ್.
ಬಿಳಿ ಬಿಳಿ ಬಣ್ಣದಾಗೆ ಒಂಥರ ಚುಕ್ಕಿ ಐತಲ್ರಿ ಅದು, ಕಾಬ್ರಿನಾ?
ಹಾಂ, ಅದು ಕಾಬ್ರಿ ಸರ. ಹಾಂ, ಅದು ಕಾಬ್ರಿ ಇಲ್ಲಿ ಇಡ್ರಿ.
ಹ್ಞೂ,
ವಿಶೇಷ ಭಾಳ ಸಿಗಲ್ಲ ಸರ, ಹಿಂಗೆ ಯಾವಾಗಾರ ಹಾಂ ಬರ್ತದೆ ಸರ್.
ಇದು ಭಾಳ ಕಡಿಮೆ. ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸಲ ಸರ.
ಎರಡನೇ ಸೂಲಿಂದ.
ಹಾಂ, ಹಲ್ಲ ಆರಲ್ಲೇ ಅದ.
ಅಲ್ಲಾಗಣ? ಆರಲ್ಲು.
ಹಾಂ ಹಾಂ, ಗಬ್ಬ ಐತ್ರಿ.
ಗಬ್ಬೈತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ತದೆ ಸರ್.
ಇನ್ನೊಂದು 15 ದಿವಸ.
ಹಾಂ
ವ್ಯಾಪಾರ ಏನು ಹೇಳಿರಣ್ಣ?
ಸರ್, ಇದು 70,000.
70,000.
ಹಾಂ.
ಹಾಲಿಗೆ ಹೆಂಗೈತ್ರಿ?
ಹಾಲಿ ಚಲೋ ಸರ್. ಇದು ಭಾಳ ಇದೆ, ಒಂದು ಟೈಮ್ 5 ಲೀಟ್ರ್ ದಿವ್ಸಕ್ಕೆ 10 ಹೇಳ್ಯಾರ. ಇನ್ನು 15 ದಿನ 20 ದಿನ ಟೈಮ್ ಅದ ರೀ.
ಓಕೆ, ಹೆಚ್ಚು ಕಮ್ಮಿ ಒಂದು 4 ಲೀಟ್ರ್ ಬರ್ಬೋದಣ್ಣ.
ಹೌದು ಹೌದು, ದಿವ್ಸಕ್ಕೆ ಒಂದು 8 ಲೀಟ್ರ್ ಬರ್ಬೋದು.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು 65,000 ಬಿಡ್ತೇನೆ.
65,000.
ಹಾಂ, ಬಿಟ್ಟು ಜಗ ತಮ್ಮ ತೋರ್ಸ.
ಎಷ್ಟು? 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಬಿಟ್ಟು ತೋರಿಸ್ರಿ ಒಂದಿಷ್ಟು.
ಹಾಂ, ಬಿಟ್ಟು. ಹಾಂ, ಬಿಟ್ಟು ಬಿಟ್ಟು ಬಿಡ್ತಮ್ಮ, ಅಗದಿ ಖಾತ್ರಿ ಹಸು ಅದ.
ಹಾಂ ಫ್ರೆಂಡ್ಸ್, ಈ ಹಸು ಕೂಡ ಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿ. ನೀವು ಕೂಡ ಬಂದು ಪ್ರತಿಯೊಂದು ಹಸು ಈ ತರ ಬಿಟ್ಟು, ಕೆಲವೊಂದು ಹಸುಗಳು ಕರು ಕೊಟ್ಟಿರೋದಿದ್ರೆ ಹಾಲು ತೆಗೆದು ಕೂಡ ನೋಡಿ ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದು ನೋಡ್ರಿ.
ಹಾಂ
65 ಫೈನಲ್ ಅಣ್ಣ ಅದು?
ಹಾಂ, 65 ಸರ್.
ಓಕೆ, 65,000 ಆದ್ರೆ ಫೈನಲ್ ಆಗಿಬಿಡುತ್ತೆ ನೋಡ್ರಿ.
ಹಾಂ ಸರ್, ನಾವು ಏದು ಬೇಕು ಕರು ಹಿಂಡಿ ತೊಂದ್ರೆ ಮಾಡಿದ್ರೆ ನಾವು ವಾಪಸ್ ಕೊಡ್ತೇನೆ ಸರ್, ಖಾತ್ರಿ ಮ್ಯಾಗ ಕೊಡ್ತೇನೆ.
ಖಾತ್ರಿ ಮ್ಯಾಗ ಕೊಡ್ತೀರಾ?
ಹೌದು ಹೌದು.
ಓಕೆ, ಒಂದ್ ವೇಳೆ ಕರು ಕೊಟ್ಮೇಲೆ ಏನಾದ್ರು ತೊಂದ್ರೆ ಕೊಟ್ರೆ ಚೇಂಜ್ ಮಾಡ್ಕೊಂಡು ಬೇರೆ ಹಸು ಕೊಡ್ತೀರಿ?
ಹಾಂ ಹಾಂ, ಕೊಡ್ತೇನೆ ಸರ್. ಹಾಂ, ಚೇಂಜ್ ಮಾಡ್ಕೊಂಡು ಕೊಡ್ತೇನೆ ಸರ್.
ಓಕೆ, ಇಷ್ಟೆಲ್ಲ ಖಾತ್ರಿ ಹೇಳ್ತಾರೆ ನೋಡ್ರಿ. ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳಿ ಸರ್.
80,000.
ಹಾಂ ನೋಡಿ ಸರ್, ಇಣಿ ಭುಜ ಹೆಂಗದ, ಕ್ವಾಲಿಟಿ ಅದ ಅದನ್ನು
ಫ್ರೆಂಡ್ಸ್, ಈ ಹಸು 80,000 ಹೇಳ್ತಾರೆ ನೋಡಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ ನೋಡ್ರಿ.
ತುಂಬ ಕೈ ಹಾಕು.
ಕೊಂಬು, ಹಣೆ,
ಹಾಂ
ಭುಜ ಗಿಜ ಎಲ್ಲ ಕ್ವಾಲಿಟಿ ಐತೆ ನೋಡ್ರಿ.
ಹಾಂ,
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎಣ್ಣೆ ಸುಲ್ ರೀ.
ಎರಡನೇ ಸೂಲು.
ಹಾಂ, ಎಣ್ಣೆ ಅಲ್ಲ, ಆರನೇ ಅದ ರೀ.
ಅಲ್ಲಾಗಣ? ಆರಲ್ಲ ಆಯ್ತಾ? ಇದು ಗಬ್ಬೈತಣ್ಣ?
ಹಾಂ ಹಾಂ, ಕಬ್ಬು ಐತರಿ ಸರ್.
ಇನ್ನು 2 ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ತದೆ.
ಇನ್ನೊಂದು 15 ದಿವಸನ?
ಹಾಂ, ಹಿಡಿತಾವ ಸಮಾಧಾನ.
ಓಕೆ. ಹಾಲಿಗೆ ಹೆಂಗೈತಣ್ಣ ಇದು?
ಇದು ಹಾಲಿಗೆ ಇದು 10 ಲೀಟ್ರ್ ಅದ ಸರ್.
ಎರಡು ಟೈಮ್ ಸೇರಿ?
ಹಾಂ ರೀ.
ಫ್ರಂಟ್ ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾರೆ, ಚೂರು ಹೆಚ್ಚು ಬರ್ಬೋದು.
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳಿ ಸರ್.
80,000.
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದು 72,000 ಬಂದ್ರೆ ಬಿಡ್ತಾರೆ.
72,000ನಾ?
ಹಾಂ.
ಫ್ರೆಂಡ್ಸ್, ಎಸು 72,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಕೊಡ್ಕೊಂಬರಂಗೆ. 72,000ನಾ ಫೈನಲ್?
ಹೌದು ಸರ್, 72,000 ಬಂದ್ರೆ ಬಿಡ್ತಾರೆ.
ಸಮಾಧಾನ ಐತಪ್ಪ ಇದು?
ಏ, ಅದೇ ಸಮಾಧಾನ.
ಓಕೆ, ಸಮಾಧಾನ ಐತಿ ರೀ.
ಏ ಹಾಂ, ಸಮಾಧಾನ, ಫುಲ್ ಸಮಾಧಾನ. ಕ್ವಾಲಿಟಿ ಯಾಕ ಸಮಾಧಾನ.
ಇಲ್ಲಿ ಎಷ್ಟು ದಿವಸ ಹೋಗ್ಬೋದು?
ಒಂದು 15-20 ದಿನ ಹೋಗ್ತದೆ ಸರ್.
ಓಕೆ, ಫೈನಲ್ ಅಣ್ಣ?
ಫೈನಲಿ 72,000.
72,000.
ಹಾಂ.
ಇಲ್ಲಿ ಒಂದ್ ವೇಳೆ ಬಂದ್ಮೇಲೆ, ರೈತರು ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದು ಹೇಳಿದಾರೆ.
ಹಾಂ, ಅದು ಆತ ಹೆಚ್ಚು ಮಾಡಿ ಕೊಡ್ತೇವೆ ಸರ್.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಿಮ್ಗೆ ಖಾತ್ರಿ ಹೇಳಿದ್ದಾರೆ. ಈ ತರ ಹಸುಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಒಳ್ಳೆ ಕ್ವಾಲಿಟಿ ಹಸುಗಳು ಕೊಡ್ತಾರೆ. ಆಮೇಲೆ ಒಂದಿಷ್ಟು ಖಾತ್ರಿ ಕೂಡ ಹೇಳಿದ್ದಾರೆ. ಈ ಹಸು ಏನ್ ಹೇಳ್ತಾರಣ್ಣ?
ಇದಕ್ಕೆ 65 ಹೇಳಿ.
65,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಹಾಂ, ಎರಡನೇ ಸೋಲು.
ಇದು ಗಿರೊಳಗೆ ಸ್ವಲ್ಪ ಮಿಕ್ಸ್ ಐತಣ್ಣ?
ಹಾಂ, ಸ್ವಲ್ಪ ಮಿಕ್ಸ್ ಬರ್ತಾರೆ, ಒಂದು 10% ಇದು ಸಂಬಂಧ.
ಓಕೆ, ಒಂದು 75% ಇರ್ಬೋದಣ್ಣ ಗೀರ್.
ಹೌದು ಹೌದು. ಹಾಂ
25% ಮಿಕ್ಸ್ ಅಂತೀರಾ?
ಹೌದು, ಸಮಾಧಾನ ಚಲೋ ಬರ್ತದೆ.
ಎರಡನೇ ಸೂಲಿಂದ ಅಣ್ಣ?
ಹಾಂ, ಎರಡನೇ ಸೋಲು.
ಅಲ್ಲಗಣ?
ಅಲ್ಲ, ಆರಲ್ಲ ಸರ್.
ಆರಲ್ಲು.
ಹ್ಞೂ,
ಓಕೆ,
ನಮ್ಮಲ್ಲಿ ನೋಡ್ರಿ ಸರ್.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 65 ರೀ.
65,000.
ಹಾಂ,
ಫ್ರೆಂಡ್ಸ್, ಎಸು 65,000 ಹೇಳ್ತಾರೆ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
8 ದಿವಸ ಹೋದ ಸರ್.
ಇನ್ನೊಂದು 8 ದಿವಸ.
ಹಾಂ, ಬಿಡು ನೋಡ್ರಿ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಚಲೋ ಸಮಾಧಾನ ಅದ.
ಎಷ್ಟು ಬರ್ತ್ರಿ ಹಾಲು?
ಹಾಲು 4 4 ಸರ್.
ಒಪ್ಪತ್ತಿಗೆ 4 ಲೀಟ್ರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು.
ಹ್ಞೂ
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಎಸು?
55,000ಕ್ಕೆ ಬಿಡ್ತೀನಿ ಸರ್.
55,000.
ಹಾಂ ಹಾಂ, ಆದ್ರೆ ಫೈನಲ್ ಆಗಿ.
ಫ್ರೆಂಡ್ಸ್, ಎಸು 55,000. ಎಸು ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸೋಲ್ ರೀ. ಎಲ್ಲ ಜಾಸ್ತಿ.
ಇದು ಗಿರಣ್ಣ?
ಹಾಂ ಹಾಂ, ಕಲ್ಲ ಚೇಂಜ್ ವೈಟ್ ಒಳಗೆ ಬರ್ತದೆ.
ಇದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಐತಲ್ಲ ಅಣ್ಣ? ವೈಟ್ ಒಳಗೆ ಐತಣ್ಣ.
ಹಾಂ, ಗೋಧಿ ಪಲ್ಲು ಬಣ್ಣ ರೀ.
ಹಾಂ ಹಾಂ, ಗೋಧಿ ಪಲ್ಲ ಅಂತಾರಲ್ಲ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ಹಸು.
ಹಾಂ ಹಾಂ ಹಾಂ, ಇದು ಕ್ವಾಲಿಟಿ ಸರ್. ಹಾಂ ಹಾಂ, ಕಬ್ಬತ್ತಿ ಬಂದ್ರೆ ಒಂದು 4-5 ದಿವ್ಸನಾಗ ಐತೆ.
ಇದು ಗಬ್ಬ ಐತಣ್ಣ? ಇನ್ನೊಂದು 4-5 ದಿವಸನ.
ಹಾಂ, ಹಾಲಿಗೆ 5 ಲೀಟ್ರ್ ಹೇಳಿ ಸರ್.
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ 5 ಲೀಟ್ರ್ ಅಂತ ನೋಡಿ, ಬರ್ಬೋದು.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ 65 ಸರ್.
65.
ಹಾಂ
ಫ್ರೆಂಡ್ಸ್, ಎಸು 65,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ.
ಹಾಂ,
ಈ ಹಸು ಅಣ್ಣ?
ಈ ಹಸು ಸರ್ 65 ಹೇಳ್ತೇವೆ ರೀ.
ಹಾಂ ರೀ.
58 ಬಂದ್ರೆ ಬಿಡ್ತೇನೆ ರೀ. ಕರು ಹಾಕ್ಯದ್ರಿ, ಹೆಣ್ಣು ಕರು ಅದ ರೀ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದನ್ನ ಎರಡನೇ ಸಲ ಸರ್. ಇದು ಸಂಬತ್ತ ಅದ ರೀ.
95. ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಎದ ಕರ ಹಾಕಿ ಒಂದು 5 ದಿವಸ ಆಗ್ಯದ ರೀ.
5 ದಿವಸ ಆಗೈತೆ.
ಹ್ಞೂ, ಹಾಲಿಗೆ ಸದ್ಯ ಒಂದು 3 3 ಹೊಂಟದ ಸರ್.
ಹಾಲಿಗೆ ಹೆಂಗೈತಣ್ಣ? 3 3.5 ಬರ್ತಾವ್ರಿ.
ಹಾಂ, ಗಿಪ್ಪದ ಹಾಲ ಅವ್ರಿ, ಇನ್ನ ಗಿಣದ ಹಾಲ. ಇನ್ನೂ ಜಾಸ್ತಿ ಆದ್ರೆ ಇನ್ನೊಂದು ಅರ್ಧ ಲೀಟ್ರ್ 4 4 ಬರ್ಬೋದು ಸರ್. ಈಗ ಸದ್ಯ 3 3 3.5 ಬರ್ತಾವ.
3 3.5 ಅದಾವ್ರಿ ಸದ್ಯಕ್ಕೆ.
ಹಾಂ, ಸದ್ಯಕ್ಕೆ ಅದ ಸರ್.
ಹೆಚ್ಚು ಕಮ್ಮಿನ ಆಗ್ಬೋದು.
ಅದು ಹೌದು.
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 65 ಹೇಳ್ತಾರೆ, 60 ಬಂದು ಕೊಡ್ತಾರೆ.
65 ಹೇಳೋದು, 60 ಬಂದ್ರೆ ಬಿಡ್ತೀರಾ?
ಹೌದು, ಹೆಣ್ಗಾರ ಅದ ರೀ.
ಫ್ರೆಂಡ್ಸ್, ಎಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಹೆಣ್ಗಾರ ಐತಲ್ರಿ?
ಹಾಂ, ಹೆಣ್ಗಾರ ಐತಿ.
ಕೆಲವೊಂದಿಷ್ಟು ಕರುಗಳಿದೆ, ಆಮೇಲೆ ತೋರಿಸ್ತೀನಿ ನಿಮ್ ವಿಡಿಯೋದಲ್ಲಿ.
ಕರ್ಗೋ ಮುಂದೆ ಕಟ್ಬೇಕತ್ತವ
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಮತ್ತೆ. ಇದು 70,000 ಹೇಳ್ತೇವೆ ಸರ್.
70,000. ಇದು ಗಿರಣ?
ಹಾಂ ಹಾಂ, ಗೀರ್ ಅದ ರೀ, ಪ್ಯೂರ್ ಗೀರ್ ಅದ ರೀ.
ಓಕೆ,
ಹಾಂ, ಇದಕ್ಕೆ ಹೊಟ್ಟೆಲಿ ವೈಟ್ ಕಾಂಗ್ರೆಸ್ ಕರ ಹೊಟ್ಟೆ ಅದ ರೀ, ಸಣ್ಣ ಬಿಳಿದು.
ವೈಟ್ ಕಲರ್ ಕರು ಐತ್ರಿ.
ಹಾಂ, ವೈಟ್ ಕಲರ್ ಕರು, ಹೆಣ್ಗಾರ ಹೆಣ್ಗಾರ ಹೆಣ್ಗಾರ.
ಓರಿಗರಣ ಹೆಣ್ಗರಣ? ಹೆಣ್ಗರ ಆಯ್ತಾ? ಹೆಣ್ಗರ ಐತ್ ನೋಡ್ರಿ.
ಹಾಂ, ಕರ ಹಾಕಿ 2 ದಿವಸ ಆಗ್ಯದ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ? ಓಕೆ, 2 ದಿವಸ ಆಗೈತ್ರಿ.
ಹಾಂ,
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ 2 ದಿವಸ ಗಿಣದ ಹಾಲು ಅಂದ್ರೆ 3.5 ಹೊಂಟಾವ ಸರ್.
3 3.5 ಬರ್ತಾವ್ರಿ.
ಹಾಂ,
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದು 77 ಇದೆ ರೀ.
70 ಹೇಳ್ತೀರಾ?
62 ಬಂದ್ರೆ ಕೊಡ್ತೇವೆ.
62 ತನಕ ಬಿಡ್ತೀರಾ?
ಹೌದು.
ಫ್ರೆಂಡ್ಸ್, ಎಸು 62,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಾ ಆ ಸೈಡ್ ಕೂಡ ತೋರಿಸ್ತೀನಿ.
62,000 ಫೈನಲ್ನ?
ಹಾಂ, ಅಗದಿ ಕಾಲು ಕಟ್ಲಾರ ಸಮಾಧಾನ ಹಿಡ್ತಾರೆ.
ಕಾಲೇನು ಕಟ್ಟೋದು ಅಗತ್ಯ ಇಲ್ಲ.
ಕಾಲು ಕಟ್ಟೋದಲ್ಲ, ಅಗದಿ ಸಮಾಧಾನ. ಇನ್ನ ಗಿಪ್ಪದಾಲ ಇಟ್ಕೊಂಡ್ಲತ್ತಾವ್ರಿ, ಇನ್ನ ಹಾಲು ವಾಡತ್ತಾವ ಸರ್ ಹಿಂಗೆ.
ಹಾಂ ಹಾಂ. ಈ ಫ್ರೆಂಡ್ಸ್, ಈ ಹಸು ಹಗ್ಗ ಹಾಕೋ ಅಗತ್ಯ ಇಲ್ಲ ಅಂತ ನೋಡಿ.
ಅಗದಿ ಸಮಾಧಾನ. ಹ್ಞೂ,
ಹಂಗೇನ ಹಗ್ಗ ಹಾಕೋ ಇದ್ದು ಅಂದ್ರೆ ಹೇಳಿ ಕೊಡ್ತೀರಿ ನೀವು?
ಹೌದು, ಹೇಳ್ಕೊಡಿ, ಹೇಳಿ ಎಲ್ಲ ತೋರಿಸ್ಕೊಡ್ತಾರೆ ಸರ್.
ಹೌದ್ರಿ.
ಅವು ಹಗ್ಗ ಸುಮ್ಮನೆ ಹಾಕೋಬೇಕ್ರಿ, ಹಗ್ಗ ಹಾಕೊಂಬಂದು ಗಲಾಟೆ ಮಾಡಿ ಬಿಡೋದು.
ಹಾ, ಗಲಾಟೆ ಮಾಡುವಂತ ಹಸುಗಳು ಹಂಗೇನಾರ ಇದ್ರೆ ಹೇಳ್ತೀರಿ.
ಹಾಂ, ಹೇಳ್ಕೊಡ್ತಾರೆ ಸರ್.
ಓಕೆ.
ಇದು ಹಿಂಗಾವತ್ತು ಹೇಳ್ದೇವ್ರಿ ನೋಡಿ ಸರ್.
ಇರೋದೆಲ್ಲ ಹೇಳ್ಬಿಡ್ತೀರಾ?
ಹಾಂ, ಇದು ಹಗ್ಗ ಎಲ್ಲ ಹಿಂಡ್ದ ನೋಡ್ರಿ, ನೋಡ್ರಿ ಕರುಣ ಇಲ್ಲಿ
ಓಕೆ, ಹಗ್ಗದ ಅಗತ್ಯ ಇಲ್ಲ ಅಂತ ನೋಡೋದಕ್ಕೆ.
ನೋಡ್ರಿ, ಓಕೆ, ಸಂಬತ್ ಹಿಂಡ್ದ.
ಓಕೆ, ಎಷ್ಟಣ್ಣ ಫೈನಲ್?
ಫೈನಲ್ 62.
62,000 ಆದ್ರೆ ಫೈನಲ್ ಆಗಿಬಿಡ್ತಾರ ನೋಡ್ರಿ
ಹ್ಞೂ ಹ್ಞೂ
ಫ್ರೆಂಡ್ಸ್. ಇದರಲ್ಲಿ ಒಂದು 2 3 ಎಷ್ಟಣ್ಣ ಕರು? 3 ಅದಾವ?
ಅಕ್ಕರು ಎರಡು ಎರಡು.
2 ಅದಾವ.
ಹ್ಞೂ, ಎರಡು ಹೆಣಗಾರ ಅವ್ರಿ.
2 ಹಸುಗಳು ಕರು ಹಾಕಿದೆ ನೋಡಿ. ಇದ್ರದೊಂದು ಕರು ಐತಣ್ಣ, ಈ ಹಸುದೊಂದು, ಆಮೇಲೆ ಈ ಹಸುದೊಂದು ಕರು ಐತೆ.
ಹಾಂ, ಅದರೊಂದು ಕರು ಹೆಣಗಾರ ಅದ ರೀ. ಇದ್ರ ವೈಟ್ ಅದ ರೀ, ಅದ್ರ ಕೆಂಪು ಅದ ರೀ.
ಓಕೆ, ನೋಡೋಣ ಬರ್ರಿ.
ಹ್ಞೂ, ಎರಡು ಹೆಣಗಾರ ಅದಾವ ರೀ.
ಈ ಎರಡು ಎಣ್ಗರ್ನ?
ಹ್ಞೂ ಸರ, ಇದು 2 ದಿವಸ ಆಗ್ಯದ್ರಿ.
ಕಾಂಗ್ರೆಸ್.
ಕಾಂಗ್ರೆಸ್ ಹೆಣಗಾರ ಅದ ರೀ.
ಹಾ ಹಾ, ಗೀ ರೊಟ್ಟಿಲೆ ಕಾಂಗ್ರೆಸ್ ಏನ್ರಿ?
ಗಿರ್ ಹೋಟೆಲ್ ಕಾಂಗ್ರೆಸ್ ಹೋಟೆಲ್ ರೀ. ಹಾಂ, ಇದು ಗಿರ್ ಅದ ರೀ ಎರಡನೇ ಸಲ. ಇದು 4 ದಿನ ಆಗಿದೆ ಕರು ಹಾಕಿ.
ಇದು 4 ದಿವಸ.
ಹಾಂ, ಇದು 60,000 ಹಾಕೋದ್ರಿ, ಅದು 62,000 ಹಾಕೋದು.
ಇದು ಕೆಂಪು ಹಾಕೊಳ್ಳೋದು ಕೆಂಪು ಕರುನಾ ಇದು ರೀ.
ಹಾಂ ರೀ. ಹ್ಞೂ ರೀ.
ಆಮೇಲೆ ಇದು ವೈಟ್ ಕರು ಆ ಸೈಡ್ ಐತಲ್ರಿ ಲಾಸ್ಟ್ ಫಸ್ಟ್ ನಂಬರ್ ಹಸುದ್ ನೋಡ್ರಿ ಇದು.
ಆ ಸೈಡ್ 1 ನಂಬರ್ ಹಾಕೋದ್ರಿ. ಹಾಂ
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮಗೆ. ಇಲ್ಲಿ ಅಣ್ಣವ್ರ ಶೆಡ್ಡಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನೀವು ಕೂಡ ಇಲ್ಲಿ ಶೆಡ್ಡಿಗೆ ಬಂದು 1ರಿಂದ 2 ದಿವಸ ಇದ್ಕೊಂಡು ನಿಮ್ಗೆ ಯಾವ ಯಾವ ಥರ ಹಸುಗಳು ಎಷ್ಟಾಗುತ್ತೆ ಆ ಥರ ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ನಿಮ್ಗೆ ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಾಹಿತಿ ಇರುವಂತ ರೈತರು ಕರ್ಕೊಂಡ್ ಬಂದು ಕೂಡ ನೀವು ಪರಿಶೀಲನೆ ಮಾಡಿ ಹಸುಗಳನ್ನು.
ಹಾಂ
ವ್ಯಾಪಾರದಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ ವ್ಯಾಪಾರ ಇದು?
ಸರ್, 10 ವರ್ಷ ಐತ್ರಿ.
10 ವರ್ಷ.
ಹ್ಞೂ,
ಓಕೆ, ಇದು 10 ವರ್ಷದಿಂದ ಒಂದು ಗೀರು ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಜೊತೆಯಲ್ಲಿ ಇವರು ರೈತರು ಕೂಡ ಹೌದು. ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ದ್ರಾಕ್ಷಿ ಬೆಳಿತಾರೆ ಇವರು.
ಕಬ್ಬು ಕಬ್ಬು
ದ್ರಾಕ್ಷಿ ತೋಟ ಇದೆ, ಕಬ್ಬು.
ಇನ್ನೆಲ್ಲ ಥರ ಬೆಳೆ ಕಿರಾಣಿ ಮಾಲ್ ಬೆಳಿತಾರೆ, ತೊಗರಿ, ಹೆಸರು.
ಹಾ ಹಾ, ತೊಗರಿ ಗಿಗರಿ ಎಲ್ಲ ಬೆಳಿತೀರಿ.
ಹೌದು ಸರ್.
ಎಷ್ಟು ಎಕರೆ ಐತಣ್ಣ ನಿಮ್ಮ ಹೊಲ ಇಲ್ಲಿ?
ಸರ್, ನಮ್ಮದು 20 ಎಕರೆ ಸರ್.
20 ಎಕರೆ ಜಮೀನ್ ಐತಿ ಇಲ್ಲಿ.
ಹಾಂ ರೀ.
ಓಕೆ, 20 ಎಕರೆಗೆ ಎಷ್ಟು ಎಕರೆ ಇದು ದ್ರಾಕ್ಷಿ ಎಷ್ಟು ಮಾಡೀರಿ?
ದ್ರಾಕ್ಷಿ 2 ಎಕರೆ ಅದ ರೀ, ಕಬ್ಬು ಒಂದು 4 ಎಕರೆ ಅದ ರೀ.
2 ಎಕರೆನಾ? ಓಕೆ, ಕಬ್ಬು 4 ಎಕರೆ.
ಹಾಂ,
ಓಕೆ, ಈಗ ಒಣ ಬೇಸಾಯ ನೀರಾವರಿ ಐತ್ರಿ ಇದೆಲ್ಲ?
ಇನ್ನು ಬೇರೆ ಬೆಳೆ ತೊಗರಿ ಹೆಸರು. ಹಾಂ, ನೆರವರಿ 10 ಎಕರೆ ರೀ, ಒಣ ಬೇಸಾಯ 10 ಎಕರೆ.
ನೀರಾವರಿ ಎರಡೂ ಸೇಮ್ ಅದಾವ್ರಿ.
ಹಾಂ ಹಾಂ
ಓಕೆ ಫ್ರೆಂಡ್ಸ್, ನೀರಾವರಿ ಒಂದು 10 ಎಕರೆ ಇದೆ ಐತಿ ನೋಡ್ರಿ. ಆಮೇಲೆ ಒಣ ಬೇಸಾಯ ಒಂದು 10 ಎಕರೆ ಹೊಲ ಇದೆ. ಓಕೆ, ಇಷ್ಟೆಲ್ಲ ವ್ಯವಸಾಯ ಜೊತೆಗೆ ಒಂದಿಷ್ಟು ಗೀರ್ ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಒಳ್ಳೆ ಕ್ವಾಲಿಟಿ ಹಸುಗಳನ್ನು ನಿಮ್ಗೆ ತಂದು ಕೊಡ್ತಾರೆ, ಒಮ್ಮೆ ಖಾತ್ರಿ ಕೂಡ ಕೊಡ್ತಾರೆ ಇವರು.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ ನಿಮಗೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಓಕೆ, ಎಲ್ಲಿ ನಿಮಗೆ ಜಾತಿ ಯಾವ್ಯಾವ ಸಿಗ್ತಾವ್ರಿ ನಿಮ್ಮ ಕಡೆ ಹಸುಗಳು?
ನಮ್ಮ ಕಡೆ ಸಾಹಿವಾಲ ಸಿಗ್ತದೆ ರೀ, ಕಾಂಗ್ರೆಸ್ ಸಿಗ್ತದ, ಗಿರ್ ಸಿಗ್ತದೆ ರೀ.
ಹಾಂ ಹಾಂ
ಮತ್ತು ಗಿರದಾಗೆ ಲಿಲ್ಲಿಡಿ, ಕಾಬ್ರಿ ಇಂಥವೆಲ್ಲ ಸಿಗ್ತದೆ ಸರ್.
ಹಾಂ. ಒಂದ್ ವೇಳೆ ನಿಮ್ಮ ಕಡೆ ಇರ್ಲಿಲ್ಲ ಅಂದ್ರೆ ಒಂದು ಹೇಳಿದ್ರೆ ತಂದು ತರಿಸ್ಕೊಡ್ತೀರಿ.
ಟೈಮ್ ಕೊಟ್ಟು ತರ್ಸ್ಕೊಡ್ತೇವೆ ಸರ್.
ಓಕೆ, ನಿಮ್ಗೆ ಈಗ ಇಲ್ಲಿ ಬಂದ್ಮೇಲೆ ನಮ್ಮ ರೈತರಿಗೆ ಏನಾದ್ರು ಉಳ್ಕೊಳಕ್ ವ್ಯವಸ್ಥೆ ಐತ್ರಿ?
ಏ ಕೊಡ್ತೇವೆ ಸರ್. ರೈತರಿಗೆ ಒಂದ್ ದಿವ್ಸ ಮಕ್ಕ ಮಲ್ಕ ಊಟ ನಾಷ್ಟ ಕೊಟ್ಟು ಗಾಡಿ ಎಲ್ಲ ಏರ್ ಮಾಡಿ ಹಚ್ಚಿ ಕೊಡ್ತೇವೆ ಸರ್.
ಓಕೆ, ಗಾಡಿ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀರಿ, ಬಾಡಿಗೆ ಅವ್ರ ಕಡೆನಾ?
ವ್ಯವಸ್ಥೆ ಮಾಡ್ಕೊಡ್ತೇವೆ. ಹಾಂ, ಬಾಡಿ ಅವ್ರ ಕಡೆ ಸರ್, ಬಾಡಿ ಅವ್ರ ಕಡೆ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಣ್ಣವರು ಒಂದು ಖಾತ್ರಿ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಈ ಥರ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಅಣ್ಣ, ನಿಮ್ಮ ಮತ್ತೊಂದು ಸಲ ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ
9902074549.
4549.
ಹಾಂ,
ಫ್ರೆಂಡ್ಸ್, ಇಲ್ಲಿ ಕೆಂಚಪ್ಪಣ್ಣವರು ಶೆಡ್ ಆವಾಗಲೇ ಒಂದಿಷ್ಟು ಹಸುಗಳು ತೋರಿಸಿದ್ದೀನಿ ನಿಮಗೆ. ದ್ರಾಕ್ಷಿ ತೋಟ ಯಾವ ರೀತಿ ಮಾಡ್ತಾರಂತ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಅವ್ರ ಜೊತೆಲಿ ಬಂದಿದ್ದೆ. ಹಾಗೆ ಒಂದಿಷ್ಟು ವಿಡಿಯೋ ಮಾಡೋಣ ಅನ್ಸಿತ್ತು, ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಬನ್ನಿ, ಅಣ್ಣವ್ರು ಅದಾರೆ, ಯಾವ ರೀತಿ ದ್ರಾಕ್ಷಿ ಹೆಂಗ ಇದ್ ಮಾಡ್ತಾರಂತ ತಿಳ್ಕೊಳ್ಳೋಣ ಇವ್ರ ಜೊತೆ ಮಾಹಿತಿ. ಅಣ್ಣ, ಈ ದ್ರಾಕ್ಷಿ ಯಾವಾಗ್ಲಿಂದ ಮಾಡ್ತಾ ಇದ್ರಣ್ಣ ನೀವು?
ಈ ದ್ರಾಕ್ಷಿ ಈಗ ಇದು ಎಣ್ಣೆ ಬೆಳೆ ರೀ, 3 ವರ್ಷ ಐತೆ ಮಾಡ್ಲತ್ತೇವ್ರಿ.
ಮೂರ್ ವರ್ಷ ಆಯ್ತಣ್ಣ ಇದು?
ಹಾಂ, 3 ವರ್ಷ ಐತ್ರಿ ಇದು ಎಣ್ಣೆ ಬೆಳೆ ಅದ್ರಿ. ಈಗ ಒಂದನೇ ಬೆಳೆ ತಗೊಂಡಿದೇವ್ರಿ ಸರ್.
ಎರಡನೇ ಬೆಳೆ. ಹಾ
ಜಾಸ್ತಿ ನಾವು ಒಂದನೇ ಪೈಲ ಗುರ್ತಾಗಿಲ್ಲ, ಕೆಮಿಕಲ್ ಹಾಕೋ ವಾಪಸ್ ಇದೇವ್ರಿ.
ಹಾ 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 ರೀ.
ಈ ಸಲ ಸದ್ಯ ಗಿರಾಕ ಹೆಂಡಿ ಹುಚ್ಚರಿ ಮತ್ತ ಜೀವಾಮೃತ, ಗೋಕೃಪಾಮೃತ ಹಿಂಗೆಲ್ಲ ಅದಕ್ಕೆ ಮಾಡಿದಕ್ಕ ನಾವೇ ರೆಡಿ ಮಾಡಿ ಬಿಡ್ತೇವೆ ಸರ್.
ಹಾ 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 ಎಲ್ಲ ನೀವೇ ರೆಡಿ ಮಾಡ್ತೀರಿ? ಹಾ
ಈ ಸಲ ಹೊಟ್ಟೆ ನಾವು ಯಾವ್ದು ಕಾಂತ ಉಪಯೋಗ ಮಾಡಿಲ್ಲ. ಇದೇ ದ್ರಾಕ್ಷಿ ಆಕಳು ಹಿಂಡಿ ಉಚ್ಚಿ ಜೀವಾಮೃತ ಇವ್ ನೋಡ್ರಿ ಸರ್, ಕಡ್ಡಿ ಹಿಂಗ್ ಆಗ್ಯಾವ್ರಿ, ಅಗದಿ ಚಾಕ್ಲೇಟ್ ಆಗ್ಯಾವ್ರಿ.
ಹಾ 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 ಹಾ
ಈಗ ಇವ್ ಯಾವ ತರಾನು ಕೆಮಿಕಲ್ ವಾಪಸ್ ಇಲ್ರಿ. ಇದು ಗಿರಾಕಳ ಹೆಂಡಿ ಉಚ್ಚಿ ಮ್ಯಾಗೆ ನೋಡ್ರಿ.
ಎಲ್ಲ
ಹಾ, ಗೊಬ್ಬರದ ಮ್ಯಾಗೆ ರೀ.
ಗೊಬ್ಬರದ ಮೇಲೇನೆ ರೀ, ಮನೆ ಸಗಣಿ ಗೊಬ್ಬರ.
ಹಾ, ಸಗಣಿ ಗೊಬ್ಬರ.
ಓಕೆ, ನೋಡಿ ಫ್ರೆಂಡ್ಸ್, ಒಳ್ಳೆ ಬೆಳೆ ಬಂದಿದ್ ನೋಡ್ರಿ.
ಇದೇ ಆಕಳದಿಂದ ನಮ್ಗ ಆಕಳಿಗೆ ಜೀವಾಮೃತ ಮಾಡ್ಲಕ್ಕ, ಗೋಕೃಪಾಮೃತ ಮಾಡ್ಲಕ್ಕ.
ಹಾ, ಇದು ಜೀವಾಮೃತ ಯಾವ ರೀತಿ ಮಾಡ್ಬೇಕಂತ ಹೇಳ್ತಾರ ಒಂದಿಷ್ಟು?
ಹಾ ಸರ್, ಅದ್ರ ಮ್ಯಾಗ ಬಂದ. ಹಾ, ಹೇಳ್ತೇವೆ ಸರ್.
ಹಾ, ಹೇಳ್ರಿ.
ಸರ್, ಜೀವ ಒಂದು 10 ಒಂದು 200 ನೀರಿಗೆ ರೀ, ಒಂದ್ ಬ್ಯಾರಲ್ ನೀರಿಗೆ ರೀ 10 ಕೆಜಿ ಹೆಂಡಿ ರೀ, 10 ಕೆಜಿ ಗೋಮೂತ್ರ, ಆಯಿಂದ 2 ಕಿಲೋ ಕಡ್ಲಿ ಹಿಟ್ರಿ, 2 ಕಿಲೋ ಬೆಲ್ಲ ರೀ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಇವ್ ಹಾಕಿ ಜೀವಾಮೃತ ಒಂದು 8 ದಿವಸ ಒಂದೇ ಬ್ಯಾರಲ್ದಾಗ ಕಲಸ್ಬೇಕು ದಿವಸ.
8ರಿಂದ 10 ದಿವಸ ಬಿಡ್ಬೇಕ್ರಿ ಅದಕ್ಕೆ.
ಹಾ, 10 ದಿವ್ಸ ಇಡ್ಬೇಕ್ರಿ.
ಹಾ ರೀ.
ದಿವಸ ಮುಂಜಾನೆ ಬೆಳಿಗ್ಗೆ ಒಂದೇ ಒಂದೇ ರೌಂಡೇ ತಿರ್ಸೋದು, ಒಂದೇ ಕಡೆ ಅಂದ್ರಿ. ಹಾ ಹಾ, ದಿವ್ಸ.
ಸ್ವಲ್ಪ ತಿರ್ಸ್ತಾ ಇರ್ಬೇಕು ಅವಾಗ ಅವಾಗ,
ಹಾ, ದಿವ್ಸಕ್ಕೊಮ್ಮೆ ರೀ ದಿವ್ಸ.
ದಿವ್ಸಕ್ಕೊಮ್ಮ.
ಹಾ, ಒಂದ್ 15 ದಿವ್ಸ, 12 ದಿವ್ಸ, 10 ದಿವ್ಸ ಮೇಲ್ಪಟ್ಟು ಯಾವಾಗ ಬಿಡ್ರಿ.
ಬೆಳಿಗ್ಗೆ ಯಾವಾಗ ಕೊಡ್ಬೇಕಂತೀರ ಅದ?
ಆ ಬೆಳಿಗ್ಗೆ ಒಂದ್ 10 ದಿವ್ಸ ಮೇಲ್ಪಟ್ಟು ಯಾವಾಗ ಭೀ ಕೊಡ್ಬೋದು ನಡೀತದೆ ಸರ್.
ಹೆಂಗ್ ಕೊಡ್ಬೇಕ್ರಿ?
ಅದ ಡ್ರಿಪ್ಪಿನ ಮುಖಾಂತರ ಕೊಡ್ಬೇಕ್ರಿ. ಡ್ರಿಪ್ಪಿಂಗ್.
ಡ್ರಿಪ್ಪಿನಾಗೆ ಹಾಕ್ಬೇಕಾ?
ಹಾ, ಡ್ರಿಪ್ಪಿನ ಮುಖಾಂತರ ಬಡ್ಡಿಗೆ ರೀ.
ಓಕೆ, ಅಂದ್ರೆ ಎಕರೆ ಲೆಕ್ಕ ಕೊಡ್ತೀರಾ?
ಒಟ್ಟು ಬಡ್ಡಿಗೆ ಹಾಕಾರ ನಡೀತದ.
ಒಂದ್ ಬಡ್ಡಿ ಡೈರೆಕ್ಟ್ ಹಾಕಿದ್ರೆ ನಡಿತೈತ್ರಿ?
ಹಾಕ ಡೈರೆಕ್ಟ್ ಹಾಕೋರ್ ನಡೀತದೆ ಸರ್.
ಅಂದ್ರೆ ಡೈರೆಕ್ಟ್ ಅಂದ್ರೆ ಒಂದ್ ಬಡ್ಡಿಗೆ ಎಷ್ಟು ಕೊಡ್ಬೇಕಂತೀರಾ?
ಒಂದ್ ಬಡ್ಡಿಗೆ ಒಂದು 200 ಮಿಲಿ ಕೊಟ್ರೆ ಸರ್, ನೀವು 1 ಲೀಟರ್ ಬಿಟ್ರೆ ಏನಾಗಲ್ರಿ, ಸ್ವಲ್ಪ ಬಿಟ್ರೆ ಅದೇನ್ ಇಫೆಕ್ಟ್ ಯಾವ್ದು ಆಗಲ್ರಿ.
ಏನಾಗಲ್ರಿ, ಎಫೆಕ್ಟ್ ಇಲ್ರಿ. ಹಾ,
ಹಾ, ಹೌದಾ?
ಈಗ ಎರಡನೇ ಬೆಳೆ ತೆಗ್ದಿರಣ್ಣ?
ಹಾಂ, ಎರಡನೇ ಒಂದ್ ಬೆಳೆ ತೆಗೆದ್ರಿ, ಎರಡನೇ ಬಂದ ಸರ್ ಈಗ.
ಎಷ್ಟು ಎಕರೆ ಐತಣ್ಣ ಇದು ದ್ರಾಕ್ಷಿ ತೋಟ?
2 ಎಕರೆ ಸರ್, 2 ಎಕರೆ
2 ಎಕರೆ. ಓಕೆ, ಇದನ್ನೆಲ್ಲ ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬಂದೈತಣ್ಣ ನಿಮ್ಗೆ?
ಸರ್. ಪೈಲ ನಾವು ಪೂರ ರೆಡಿ ಮಾಡ್ಕೋಬೇಕಾದ್ರೆ ಆಳಾಗ 10 ಲಕ್ಷ ಬಂದ ಸರ್.
10 ಲಕ್ಷ.
ಒಂದೇ ಬೆಳೆ ಹೊಂಡತ್ತಾನ್ರಿ.
ಹಾಂ ರೀ.
ಈ ಸಲ ಏನು ಭಾಳ ಖರ್ಚು ಬಂದಿಲ್ಲ ಸರ್.
ಹಾಂ, ಈಗ ಎರಡನೇ ಬೆಳೆಗೆ ಅಷ್ಟು ಖರ್ಚು ಬಂದಿಲ್ಲ.
ಈ ಸಲ ಜಾಸ್ತಿ ನಾವು ಎಲ್ಲ ಖರ್ಚು ಬಂದಿಲ್ಲ ಸರ್.
ಫಸ್ಟ್ ಅಂದ್ರೆ ಮಾಡೋದ್ರಾಗೆ ಸ್ವಲ್ಪ ಫಸ್ಟ್ನೇ ಸಲ ಬರ್ತದ್ರಿ.
ಹಾಂ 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 ಆ ಫಸ್ಟ್ನೇ ಕೊಂಬ ತಾರ ಹೆಂಗಲ್ಲ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ.
ಪೈಪ್ ಲೈನ್ ಗಿಪ್ ಲೈನ್ ಎಲ್ಲ ಬೇಕಲ್ಲ.
ಹಾಂ, ಹೌದಾ, ರೆಡಿ ಮಾಡ್ಕೋಬೇಕ.
ಓಕೆ, ಈಗ ಫಸ್ಟ್ನೇ ಬೆಳೆ ಎಷ್ಟು ತಗೊಂಡಿರಿ?
ಒಂದು 5 ಟನ್ ಆಗ್ಯದ ಸರ್.
5 ಟನ್ನು.
ಹಾಂ ಹಾಂ ಹ್ಞೂ
ಓಕೆ, 5 ಟನ್ ಬೆಳೆದಾರ ಅಂತ ನೋಡ್ರಿ ಫಸ್ಟ್ನೇ ಬೆಳೆ. ಮತ್ತೆ ಈಗ ಯಾವಾಗ ಬರ್ಬೋದಣ್ಣ ಸೆಕೆಂಡ್ನೇ ಬೆಳೆ?
ಸರ್, ನಾಳೆ ಅಕ್ಟೋಬರ್ ಚಟ್ನಿ ಅದ ಸರ್. ಅಕ್ಟೋಬರ್ ತಿಂಗಳ ಚಟ್ನಿ ತಗೋತೇವ್ರಿ.
ಅಕ್ಟೋಬರ್ದಾಗ.
ಹಾಂ, ಅಕ್ಟೋಬರ್ ತಗೊಂಡ ಮುಂದೆ ನಮ್ಮ ಮಾಲ ಶೆಟ್ಟಿ ಹಾಕ್ಬೇಕಾದ್ರೆ ಪೇಪರ್ ತಿಂಗಳದಾಗ ಬರ್ತಾರೆ, ಮಾರ್ಚ್ ತಿಂಗಳ.
ಹಾಂ, ಫೆಬ್ರವರಿಗೆ ಬರ್ತದ್ರಿ.
ಹಾಂ,
ಓಕೆ ಫ್ರೆಂಡ್ಸ್, ಈಗ ಅಕ್ಟೋಬರ್ದಾಗ ಇದು ಎಲ್ಲ ರೆಡಿ ಆಗುತ್ತಂತೆ, ಫೆಬ್ರವರಿಗೂ ಮಾಲ್ ಬರುತ್ತಂತ ಹೇಳ್ತಾರೆ ನೋಡ್ರಿ. ಈಗ ಫಸ್ಟ್ ಹೆಂಗ್ಲಿಂದ ಶುರು ಮಾಡ್ಬೇಕಂತ್ರ ದ್ರಾಕ್ಷಿ? ಈಗ ಏನ್ ಸಸಿ ತರ ಬರ್ತದ್ರಿ, ಏನು ಬೆಳಿ ತರ ಬರ್ತದ್ರಿ?
ಅದ ಡಾಗ್ರೇಜ್ ಬರ್ತಾರೆ, ಬೆಳಿತಾರ ಡಾಗ್ರೇಜ್.
ಹಾ ರೀ. ಹಾ ರೀ.
ಆ ಡಾಗ್ರೇಜ್ ಹಚ್ಕೊಂಡ ಕಡ್ಡಿ ದಮ್ಮಗ ನಮಗ್ ಮುಂದೆ ಅದಕ್ಕೆ ಕಲ್ಮ್ ಕಟ್ಟ ಹೋಗ್ಬೇಕ್ರಿ.
ಹಾ ಹಾ ಹಾ
ಇದೇ ಕಡ್ಡಿ ಒಯ್ದೆ ಕಲ್ಮ್ ಕಟ್ಟ ಹೋಗ್ಬೇಕ್ರಿ ಸರ್.
ಹಾ ಹಾ.
ನಾಳೆ ನಾವು ಅಕ್ಟೋಬರ್ ಚಟ್ನಿ ಆಗ ಇದೇ ಕಡ್ಡಿ ಕಟ್ ಮಾಡಿ ಕಲ್ಮ್ ಕಟ್ತಾರೆ.
ಮತ್ತೆ ಅದನ್ನೇ ಕಟ್ ಮಾಡಿ ಬೇರೆ ಕಡೆ ಕಟ್ತಾರೆ.
ಹಾಂ ಹಾಂ, ಕಟ್ತಾರೆ ಸರ್, ಅದೇ ಬೆಳೆಸ್ತಾರೆ.
ಹಾಂ ಹಾಂ ಹಾಂ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ನಿಮ್ಗೆ ತೋರಿಸಿದ್ದೀನಿ ನೋಡಿ.
ಹ್ಞೂ
ಒಂದಿಷ್ಟು ದ್ರಾಕ್ಷಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ದ್ರಾಕ್ಷಿ ಬಗ್ಗೆ ಮಾಹಿತಿ ಬೇಕಾದ್ರೆ ಅಣ್ಣವ್ರಿಗೂ ಕೇಳ್ಬೋದು ನೋಡ್ರಿ.
ನಮ್ಗ ಸರ್ ಪೈಲ ಏನ್ ಮಾಹಿತಿ ಇರಲ್ಲ. ಈಗ ಗಿರ್ ಹಾಕೋ ತರ್ತಾ ತರ್ತಾನ ಈಗ ನಮ್ ಕನ್ನೇರ್ ಮಾಡೋದ್ ಗುರುಗಳು ಅವ್ರದ್ದು ಕೇಳಿ ಅವ್ರೇ ಹೇಳ್ಯಾರ ಹಿಂಗ್ ಮಾಡತ್ತೇಳ್ರಿ.
ಹಾಂ ಹಾಂ ಹಾಂ,
ನಾವ್ ಅದ್ ಮಾಡೋದಕ್ಕೆ ಕೆಲ್ಸ ಕೊಟ್ಟ ಸರ್, ಸಕ್ಸಸ್ ಆಗ್ಯದ.
ಸಕ್ಸಸ್ ಆಗಿದ್ದೀರಾ. ಓಕೆ ಫ್ರೆಂಡ್ಸ್, ನನಗೂ ತುಂಬಾ ಖುಷಿ ಆಯ್ತು ನೋಡ್ರಿ. ಇವರು ವ್ಯಾಪಾರದ ಜೊತೆ ಇಷ್ಟೆಲ್ಲ ಕೃಷಿಯಾಗಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಕಬ್ಬು ಎಷ್ಟೈತ್ರಿ?
ಕಬ್ಬು 4 ಎಕರೆ ಸರ್.
4 ಎಕರೆ ಐತೆ ಅಂತ ನೋಡ್ರಿ ಕಬ್ಬು.
ಹ್ಮ್
ದ್ರಾಕ್ಷಿ ತೋಟ 2 ಎಕರೆ ಅದು.
2 ಎಕರೆ.
ಇದು 2 ಎಕರೆ, ಕಬ್ಬು 4 ಎಕರೆ ಅಂತ ನೋಡ್ರಿ.
ಹ್ಮ್
ಕಬ್ಬು ಎಷ್ಟು ಬೆಳಿತೀರಿ ಒಂದ್ ವರ್ಷಕ್ಕ?
ಸರ್, ಹೋದ ವರ್ಷ ರೆಡಿ ಮಾಡಿದೇವ್ರಿ.
ಹಾಂ ರೀ.
ಒಂದ್ ಹೋದ ವರ್ಷ 2 ಎಕರೆ ಹಚ್ಚಿದೇವ್ರಿ, ಒಂದ್ 60 ಟನ್ ಆಗ್ಯಾದ್ರಿ.
ಓಕೆ
ಈ ವರ್ಷ ಒಂದ್ 2 ಎಕರೆ ಹಚ್ಚಿದೇವ್ರಿ, 4 ಎಕರೆ ಅದ ಟೋಟಲ್.
ಓಕೆ ಅಣ್ಣ, ಇಷ್ಟೊತ್ತು ಕಾಲಾವಕಾಶ ಕೊಟ್ಟು ಮಾತಾಡಿದ್ರೆ ಧನ್ಯವಾದಗಳು ನಿಮಗೆ.
ಹ್ಮ್ ನಮಸ್ಕಾರ.